ಓಂ ಸಾಯಿರಾಮ್. ನನ್ನ ಮುದ್ದು ಬಾಬಾ, ನನ್ನ ಜೀವನದಲ್ಲಿ ನಿಮ್ಮ ಪವಾಡ ಒಂದಲ್ಲ ಎರಡಲ್ಲ, ನನ್ನ ಜೀವನವೇ ನಿಮ್ಮ ಪವಾಡವಾಗಿದೆ. ನಾನು ಕಲಿಯುವುದು, ನಾನು ಕಲಿಸುವುದು, ನಾನು ನೀಡುವುದು, ನಾನು ಪಡೆಯುವುದು ಎಲ್ಲ ನೀವೇ ತೋರಿಸುವ ಕೃಪೆ. ನನಗೆ ಏನು ಬೇಕೆಂದು ನಿಮಗೆ ತಿಳಿದಿದೆ. ನನಗೆ ನೀವೇ ಬೇಕೆನ್ನುವ ಪ್ರಾರ್ಥನೆಯನ್ನು ನೀವು ನೆರವೇರಿಸಿರುವಿರಿ. ನನ್ನ ಹೆಸರು, ನನ್ನ ಅಸ್ತಿತ್ವ, ನನ್ನ ಮಾತು, ನನ್ನ ಭಕ್ತಿ, ನನ್ನ ಶಕ್ತಿ, ನನ್ನ ಜ್ಞಾನ, ನನ್ನ ಸೇವೆ, ನನ್ನ ಉಸಿರು ಎಲ್ಲ ನೀವೇ ಆಗಿರುವಿರಿ. ಜನರನ್ನು, ಜೀವನವನ್ನು, ತಮ್ಮ ಪರಿಸ್ಥಿತಿಗಳನ್ನು ನೋಡುವ ಎಲ್ಲರ ಅವರವರ ರೀತಿಗಳಿದ್ದರೂ ನಾನು ಸದಾ ನನ್ನ ಜೀವನವನ್ನು, ನನ್ನ ಸುತ್ತ ಇರುವ ಜನರನ್ನು, ನನ್ನ ಪರಿಸ್ಥಿತಿಗಳನ್ನು ಕೃತಜ್ಞತೆಯ ಭಾವನೆಯಿಂದ ಮಾತ್ರವೇ ನೋಡಲು ನನಗೆ ಸದಾ ಶಕ್ತಿಯನ್ನು ನೀಡಿ. ನೀವು ನೀಡಿರುವ ಜೀವನ, ನೀವು ತೋರಿಸಿರುವ ದಾರಿ, ನಿಮ್ಮ ಪ್ರೀತಿ, ನಿಮ್ಮ ಮಾರ್ಗದರ್ಶನ, ನಿಮ್ಮ ಆಶೀರ್ವಾದ, ನಿಮ್ಮ ರಕ್ಷಣೆ, ನಿಮ್ಮ ಉಡುಗೊರೆ, ನಿಮ್ಮ ಶಕ್ತಿ, ನನ್ನ ಮೇಲೆ ನಿಮ್ಮ ನಂಬಿಕೆ, ನೀವು ನೀಡಿರುವ ಈ ಜನ್ಮಕ್ಕೆ ನಿಮಗೆ ನನ್ನ ಕೃತಜ್ಞತೆಗಳು ತಂದೆ. ನನ್ನ ಕುಟುಂಬ, ನನ್ನ ಸ್ನೇಹಿತರು, ನನ್ನ ಕೆಲಸ, ನನ್ನ ಹಿತೈಷಿಗಳು, ನನ್ನ ಮೇಲೆ ನಂಬಿಕೆ ತೋರಿಸುವ ನನ್ನ ಈ ಸಾಯಿ ಪರಿವಾರವಾಗಿರುವ ಶ್ರೀ ಸಾಯಿ ಲೀಲಾ ಎಲ್ಲ ನೀವು ನನಗೆ ನೀಡಿರುವ ವರಪ್ರಸಾದ. ನಿಮಗೆ ನನ್ನ ಕೃತಜ್ಞತೆಗಳು ತಂದೆ.
ನನ್ನ ಎಲ್ಲ ಸಾಯಿ ಸಹೋದರ ಸಹೋದರಿಯರಿಗಾಗಿ ನಾನು ನಿಮ್ಮಲ್ಲಿ ನನ್ನ ಪ್ರಾರ್ಥನೆಯನ್ನು ಸಲ್ಲಿಸುತ್ತಿರುವೆನು. ಎಲ್ಲರ ಮನಸ್ಸಿನಲ್ಲಿ ನೆಮ್ಮದಿ ಇರಲಿ, ಎಲ್ಲರ ಜೀವನದಲ್ಲಿ ಸಂತೋಷವಿರಲಿ, ಎಲ್ಲರಿಗೂ ಸಕಲ ಸೌಭಾಗ್ಯಗಳನ್ನು ನೀಡಿ ಆಶೀರ್ವದಿಸಿ ಸಾಯಿಬಾಬಾ. ಅವರನ್ನು ಸದಾ ರಕ್ಷಿಸಿ. ಅವರ ಮನೆಯಲ್ಲಿ, ಅವರ ಜೀವನದಲ್ಲಿ ಸದಾ ನಿಮ್ಮ ವಾಸವಿರಲಿ. ನಿಮ್ಮ ಹೃದಯದಲ್ಲಿ ಅವರ ಸ್ಥಾನ ಶಾಶ್ವತವಾಗಿರಲಿ. ಬಾಬಾ, ಬಹಳ ಸಮಯದಿಂದ ಅವರು ಮಾಡಿಕೊಂಡು ಬರುತ್ತಿರುವ ಪ್ರಾರ್ಥನೆಗಳನ್ನು ನೆರವೇರಿಸಿ. ನಿಮ್ಮ ಮಗಳಾಗಿರುವ ನನ್ನ ಈ ಪ್ರಾರ್ಥನೆಯನ್ನು ದಯವಿಟ್ಟು ಸ್ವೀಕರಿಸಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.